ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಸಿನಿಮಾ ಅನ್ನೋದು ಬಹುತೇಕರಿಗೆ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಕಾರಣ ಸಿನಿಮಾದವರ ಬದುಕು ಕಲರ್ಫುಲ್ ಆಗಿರುತ್ತೆ, ಅವರ ಲೈಫ್ನಲ್ಲಿ ಇಂಟ್ರೆಸ್ಟಿಂಗ್ ಸ್ಟೋರಿಗಳು ಇರುತ್ತವೆ ಅನ್ನೋದು. ವಾಸ್ತವ ಏನಂದ್ರೆ ಎಲ್ಲಾ ಸಿನಿಮಾ ಸ್ಟಾರ್ಗಳ ಲೈಫ್ ಕಲರ್ಫುಲ್ ಆಗಿರೋದಿಲ್ಲ, ಹಾಗೆ ಎಲ್ಲರೂ ಸಕ್ಸಸ್ ಆಗೋದಿಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಈ ಟಾಪಿಕ್ ಬಗ್ಗೆ ಇನ್ನೊಂದಿನ ಹೇಳ್ತೀನಿ. ಇವಾಗ ನಾನು ಹೇಳೋಕೆ ಬಂದಿರೋದು ಯಶಸ್ಸಿನ ಹಾದಿಯಲ್ಲಿ ಹೆಜ್ಜೆ ಇಡ್ತಾ ಇರೋ ಶಿವಕಾರ್ತಿಕೇಯನ್ ಅನ್ನೋ ನಟನ ಬಗ್ಗೆ. ಈಗ ಸಿನಿಮಾ ಅನ್ನೋದು ಭಾಷೆಗಳ ಗಡಿಯನ್ನ ದಾಟಿ ಎಲ್ಲಾ ಕಡೆ ವ್ಯಾಪಿಸಿರೋದ್ರಿಂದ, ಅದರಲ್ಲೂ ಕನ್ನಡದಲ್ಲಿ ಡಬ್ಬಿಂಗ್ ಬಂದಿರೋದ್ರಿಂದ ಈ ನಟನನ್ನ ನೀವು ನೋಡಿದ್ದೀರಾ ಅಂತ ಕೇಳೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಟಿವಿಯಲ್ಲೋ ಮೊಬೈಲ್ನಲ್ಲೋ ಈತನನ್ನ ನೀವು ನೋಡಿರ್ತೀರಾ. ಸದ್ಯದ ಮಟ್ಟಿಗೆ ಈ ನಟನನ್ನ ತಮಿಳು ಸಿನಿಮಾ ರಂಗದ ಮುಂದಿನ ಸೂಪರ್ ಸ್ಟಾರ್ ಅಂತ ಬಿಂಬಿಸ್ತಾ ಇದ್ದಾರೆ. ಆ ಲೆವೆಲ್ಗೆ ತಲುಪಿರೋ ಈ ನಟನ ಹಿಂದೆಯೂ ಸಾಕಷ್ಟು ಇಂಟ್ರೆಸ್ಟಿಂಗ್ ಕಹಾನಿಗಳಿವೆ. ಅದರಲ್ಲಿ ಒಂದಷ್ಟನ್ನ ನಿಮ್ಮ ಮುಂದೆ ಹೇಳ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಲವು ದಿನಗಳು ಅಥವಾ ಒಂದೆರಡು ತಿಂಗಳ ಹಿಂದೆ ಒಂದು ಸಿನಿಮಾ ಬಂದಿತ್ತು. ಅದರ ಹೆಸರು ಅಮರನ್ ಅಂತ. ಮೇಜರ್ ಮುಕುಂದ್ ವರದರಾಜನ್ ಅನ್ನೋ ಹುತಾತ್ಮ ಯೋಧರ ಜೀವನ ಚರಿತ್ರೆ ಕುರಿತಂತೆ ಈ ಸಿನಿಮಾ ಆಗಿತ್ತು. ಮೂಲ ತಮಿಳು ಆಗಿದ್ರು ಎಲ್ಲಾ ಭಾಷೆಯಲ್ಲೂ ಡಬ್ ಆಗಿತ್ತು. ಥಿಯೇಟರ್ನಲ್ಲಿ ಈ ಸಿನಿಮಾ ದೊಡ್ಡ ರೆಸ್ಪಾನ್ಸ್ ಅನ್ನ ಗಿಟ್ಟಿಸ್ಕೊಳ್ತು. ಸಿನಿಮಾ ಸೂಪರ್ ಹಿಟ್ ಆಯ್ತು. ಈ ವರ್ಷದ ಅತ್ಯಂತ ಗಳಿಕೆ ಮಾಡಿದ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಳ್ತು. ಬಹುತೇಕರು ಶಿವಕಾರ್ತಿಕೇಯನನ್ನು ನಟನನ್ನ ನೋಡಿದ್ದು ಆಗಲೇ. ಕಟ್ಟುಮಸ್ತಾದ ದೇಹ, ಯೋಧನ ಪಾತ್ರಕ್ಕೆ ಹೇಳಿ ಮಾಡಿಸಿದ ಹೈಟ್, ಉತ್ತಮ ನಟನೆ, ಓವರಾಲ್ ಆಗಿ ಈ ನಟನನ್ನ ಎಲ್ಲರೂ ಇಷ್ಟಪಟ್ಟಿದ್ರು. ವಿಷಯ ಏನಂದ್ರೆ for the first time Sivakarthikeyan ಆ ಲೆವೆಲ್ ಫಿಸಿಕ್ ಮೇಂಟೈನ್ ಮಾಡಿ ಸಿನಿಮಾಗೆ ಪ್ರಿಪೇರ್ ಆಗಿದ್ರು. ಅದಕ್ಕಿಂತ ಮುಂಚೆಯೂ ಅವರ ಸಾಕಷ್ಟು ಸಿನಿಮಾಗಳು ಸೂಪರ್ ಹಿಟ್ ಆಗೋದಕ್ಕೆ ಕಾರಣ ಅವರ ಕಾಮಿಡಿ ಹಾಗೂ ಟೈಮ್ ಸೆನ್ಸ್. ಈಗ ಶಿವಕಾರ್ತಿಕೇಯನ್ರ ಆರಂಭದ ದಿನಗಳಿಗೆ ಬರ್ತೀನಿ. ಅದು ಎರಡ್ ಸಾವಿರದ ಹನ್ನೊಂದು. ಮಿಮಿಕ್ರಿ ಮಾಡಿ ಎಲ್ಲರನ್ನೂ ನಗಿಸ್ತಾ ಇದ್ದ ಶಿವಕಾರ್ತಿಕೇಯನ್ಗೆ ಅವರ ಸ್ನೇಹಿತರು ಟಿವಿ ಚಾನೆಲ್ ಶೋಗಳಲ್ಲಿ ಪ್ರಯತ್ನ ಪಡೋದಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾ ಇರ್ತಾರೆ. ತಮಿಳಿನ ಪ್ರಖ್ಯಾತ ಚಾನಲ್ ವಿಜಯ್ ಟಿವಿಯಲ್ಲಿ ಒಂದು ಶೋಗೆ ಆಡಿಷನ್ ಕೊಡೋ ಶಿವ ಸೆಲೆಕ್ಟ್ ಕೂಡ ಆಗ್ತಾರೆ. ಮಿಮಿಕ್ರಿ ಮಾಡಿ ಎಲ್ಲರನ್ನ ಮೋಡಿ ಮಾಡ್ತಾರೆ. ಆ ಶೋವನ್ನ ಗೆಲ್ಲೋ ಮೂಲಕ ಒಂದಷ್ಟು ಪಾಪ್ಯುಲಾರಿಟಿಯನ್ನ ಗಿಟ್ಟಿಸ್ಕೊಳ್ತಾರೆ. ಅಲ್ಲಿಂದ ಶಿವಕಾರ್ತಿಕೇಯನ್ಗೆ ಶಾರ್ಟ್ ಮೂವಿಗಳಲ್ಲಿ ನಟಿಸೋ ಅವಕಾಶ ಸಿಗ್ತಾ ಹೋಗುತ್ತೆ. ಇವತ್ತಿನ ಟಾಪ್ ಡೈರೆಕ್ಟರ್ ಅಟ್ಲಿ ಹೆಸರನ್ನ ನೀವು ಕೇಳಿರ್ತೀರಾ. ಇತ್ತೀಚೆಗೆ ಕಪಿಲ್ ಶರ್ಮಾ ಶೋನಲ್ಲಿ ಅವಮಾನ ಆಗ್ತಾ ಇದ್ದ ಹಾಗೆ ಕಪಿಲ್ಗೆ ತಿರುಗೇಟು ಕೊಟ್ರಲ್ಲ, ಅದೇ ಅಟ್ಲಿ. ಶಿವಕಾರ್ತಿಕೇಯನ್ ನಟನಾಗೋದಕ್ಕೆ ಸ್ಟ್ರಗಲ್ ಮಾಡ್ತಾ ಇದ್ದ ಟೈಮ್ನಲ್ಲಿ ಅವರ ಫ್ರೆಂಡ್ ಅಟ್ಲಿ ನಿರ್ದೇಶಕ ಆಗೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಈ ವೇಳೆ ಇಬ್ಬರು ಸೇರಿ ಮುಗಪುತ್ತಗಂ, ಐಡೆಂಟಿಟಿ ಹಾಗೂ ಹಲವು ಶಾರ್ಟ್ ಮೂವಿಗಳನ್ನ ಮಾಡ್ತಾರೆ. ಅಲ್ಲಿ ಅವರ ಪರ್ಫಾರ್ಮೆನ್ಸ್ ಅನ್ನ ಗಮನಿಸೋ ಪ್ರಖ್ಯಾತ ನಿರ್ದೇಶಕರೊಬ್ಬರು ತಮ್ಮ ಮುಂದಿನ ಸಿನಿಮಾಗೆ ಶಿವಕಾರ್ತಿಕೇಯನ್ಗೆ ಒಂದು ಪಾತ್ರವನ್ನ ನೀಡ್ತಾರೆ. ಆದ್ರೆ ದುರದೃಷ್ಟ ಅನ್ನೋ ಹಾಗೆ ಆ ಸಿನಿಮಾದಲ್ಲಿ ಶಿವಕಾರ್ತಿಕೇಯನ್ ಮಾಡಿದ್ದ ಪಾತ್ರವೇ ಕಟ್ಟಾಗಿ ಹೋಗುತ್ತೆ. ಇದಾದ ಬಳಿಕ ಪಾಂಡ್ಯರಾಜ್ ಅನ್ನೋ ನಿರ್ದೇಶಕರು ತಮ್ಮ ಮರೀನಾ ಅನ್ನೋ ಸಿನಿಮಾದಲ್ಲಿ ಶಿವಕಾರ್ತಿಕೇಯನ್ಗೆ ಲೀಡ್ ರೋಲ್ ಒಂದನ್ನ ಕೊಡ್ತಾರೆ. ಇದರಲ್ಲಿ ಶಿವ ಜೊತೆಗೆ ಜೋಡಿಯಾಗಿದ್ದು ಕನ್ನಡದ ಕಿರಾತಕ ಸಿನಿಮಾದ ಹೀರೋಯಿನ್ ಅಂತ ಹೇಳೋದಕ್ಕಿಂತಲೂ ಹಲವು ವಿಚಾರಗಳಲ್ಲಿ ಆಗಾಗ ಸದ್ದು ಮಾಡೋ ಓವಿಯಾ.
ಹಾಗೋ ಹೀಗೋ ಬೆಳ್ಳಿ ಪರದೆ ಮೇಲೆ ಬಂದ ಶಿವಕಾರ್ತಿಕೇಯನ್ಗೆ ಅದೃಷ್ಟ ಅನ್ನೋದು ಕೈ ಬಿಡೋದಿಲ್ಲ. ಮರೀನಾದಲ್ಲಿ ಶಿವಕಾರ್ತಿಕೇಯನ್ ಪಾತ್ರ ಬಹಳ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಇಂಥ ಕಲರ್ಫುಲ್ ರೋಲ್ಗೆ ಈತನೇ ಸರಿಯಾದ ನಟ ಅನ್ನೋ ರೇಂಜ್ಗೆ ಹೊಗಳಿಕೆಗಳು ಬರುತ್ತೆ. ಈ ಹೊತ್ತಲ್ಲಿ ಅವರ ಅದೃಷ್ಟವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋದು ಸೂಪರ್ ಸ್ಟಾರ್ ರಜನಿಕಾಂತ್ ಪುತ್ರಿ ಐಶ್ವರ್ಯ. ಎರಡ್ ಸಾವಿರದ ಹನ್ನೆರಡರ ಹೊತ್ತಲ್ಲಿ ದೊಡ್ಡ ಸದ್ದು ಮಾಡಿದ್ದ why this Kolaveri D ಹಾಡು ಯಾರಿಗೆ ಗೊತ್ತಿಲ್ಲ ಹೇಳಿ? ಆ ಸಿನಿಮಾ ಹೆಸರಿಗಿಂತ ಆ ಹಾಡೇ ಫೇಮಸ್ ಆಗಿತ್ತು. ಆ ಸಿನಿಮಾದಲ್ಲಿ ಧನುಷ್ ಫ್ರೆಂಡ್ ಆಗಿ ನಟಿಸೋದಕ್ಕೆ ಐಶ್ವರ್ಯ ರಜನಿಕಾಂತ್ ಆಫರ್ ಕೊಡ್ತಾರೆ. ತನ್ನದೇ ಅಭಿಮಾನಿ ಬಳಗ ಹೊಂದಿರೋ ಧನುಷ್ ಅನ್ನೋ ನಟ, ಸೂಪರ್ ಸ್ಟಾರ್ ರಜನಿಕಾಂತ್ ಅನ್ನೋ ಬ್ರ್ಯಾಂಡ್, ಕೊಲೆವರಿ ಡಿ ಅನ್ನೋ ಹಾಡಿನ ಕ್ರೇಜ್, ಈ ಎಲ್ಲವೂ ಕೂಡಿ ಧನುಷ್ ಜೊತೆಗೆ ಶಿವಕಾರ್ತಿಕೇಯನ್ ಕೂಡ ಹೈಲೈಟ್ ಆಗ್ತಾರೆ. ಅದೇ ವರ್ಷ ಶಿವಕಾರ್ತಿಕೇಯನ್ ಹೀರೋ ಆಗಿ ನಟಿಸೋ ಮನಂ ಕೊತ್ತಿ ಪರವೈ ಅನ್ನೋ ಸಿನಿಮಾ ರಿಲೀಸ್ ಆಗುತ್ತೆ. ಅದು ಕೂಡ ಅವರ ಕೆರಿಯರ್ಗೆ ರಹದಾರಿ ಮಾಡಿಕೊಡುತ್ತೆ. ಅದರ ಬಳಿಕ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹತ್ತೊಂಬತ್ತು ಶಿವಕಾರ್ತಿಕೇಯನ್ ಪಾಲಿಗೆ ಗೋಲ್ಡನ್ ವರ್ಷಗಳು ಅಂತಲೇ ಹೇಳ್ಬೋದು. ಎರಡ್ ಸಾವಿರದ ಹದಿಮೂರರಲ್ಲಿ ಕೇಡಿ ಬಿಲ್ಲಾ, ಕಿಲಾಡಿ ರಂಗ ಹಾಗೂ ಎದಿರ್ನೇಚಲ್ ಅನ್ನೋ ಸಿನಿಮಾಗಳು ಬರುತ್ತೆ. ಇದೆರಡೂ ಕೂಡ ಶಿವಕಾರ್ತಿಕೇಯನ್ಗೆ ಹೆಸರು ತಂದು ಕೊಡುತ್ತೆ. ಅದೇ ವರ್ಷ ಬರೋ ಮತ್ತೊಂದು ಸಿನಿಮಾ ಶಿವಕಾರ್ತಿಕೇಯನ್ ಸಿನಿ ಕೆರಿಯರ್ಗೆ ದೊಡ್ಡ ಬೂಸ್ಟ್ ಕೊಡುತ್ತೆ. ಅಂದ್ಹಾಗೆ ಆ ಸಿನಿಮಾವೇ ವರ್ತಪಡಾದ ವಾಲಿಬಾರ್ ಸಂಗಮ್. ಕಂಪ್ಲೀಟ್ ಕಾಮಿಡಿ, ಶಿವಕಾರ್ತಿಕೇಯನ್ಗೆ ಹೇಳಿ ಮಾಡಿಸಿದಂತ ಸ್ಟೋರಿ ಇದ್ದ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಇದರ ಪಾಪ್ಯುಲಾರಿಟಿ ಯಾವ ರೇಂಜ್ಗೆ ಇತ್ತು ಅಂದ್ರೆ ಕನ್ನಡಕ್ಕೂ ಈ ಸಿನಿಮಾ ರೀಮೇಕ್ ಆಗುತ್ತೆ. ಶರಣ್ ನಟನೆಯ ಅಧ್ಯಕ್ಷ ಸಿನಿಮಾ ಇದೆಯಲ್ಲ, ಅದು ಇದೇ ಸಿನಿಮಾದ ಅಫಿಷಿಯಲ್ ರೀಮೇಕ್. ಈ ಸಿನಿಮಾ ಮೂಲಕ ಶಿವಕಾರ್ತಿಕೇಯನ್ ತಮ್ಮದೇ ಅಭಿಮಾನಿ ಬಳಗವೊಂದನ್ನ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಅವರ ಮುಂದಿನ ಸಿನಿಮಾವನ್ನ ಕಾದು ನೋಡೋ ಮಟ್ಟಿಗೆ ಕ್ರೇಜ್ ಅನ್ನ ಹುಟ್ಟಿಸಿರ್ತಾರೆ. ಇದಾದ ಬಳಿಕ ಬರೋ ಮಾನ್ ಕರಾಟೆ, ಕಾಕಿ ಸಟ್ಟೆ ಸಿನಿಮಾಗಳು ಸದ್ದು ಮಾಡುತ್ತೆ. ಈ ಕ್ರೇಜ್ನಿಂದಲೇ ಶಿವರಾಜ್ ಕುಮಾರ್ ಅವರ ವಜ್ರಕಾಯ ಸಿನಿಮಾದಲ್ಲಿ ಕ್ಯಾಮಿಯೋ ಅಪಿಯರೆನ್ಸ್ ಮಾಡೋ ಲೆವೆಲ್ಗೆ ಬೆಳೆದಿರ್ತಾರೆ ನಟ ಶಿವಕಾರ್ತಿಕೇಯನ್. ಇದರ ಬಳಿಕ ಬರೋದು ರಜನಿ ಮುರುಗನ್ ಅನ್ನೋ ಸಿನಿಮಾ. ಈ ಸಿನಿಮಾ ಬಗ್ಗೆ ಹೇಳುವಾಗ ನನಗೆ ಇಂದಿಗೂ ನೆನಪಿರೋ ಇನ್ಸಿಡೆಂಟ್ ಒಂದನ್ನ ಹೇಳ್ತೀನಿ. ನಾನು ಬೆಂಗಳೂರಿಗೆ ಬಂದಿದ್ದ ಆರಂಭದ ದಿನಗಳು. ಕೆ ಆರ್ ಮಾರ್ಕೆಟ್ನಲ್ಲಿ ಬಸ್ ಹುಡುಕ್ತಾ ಇರುವಾಗ ಪಕ್ಕದಲ್ಲಿ ಒಂದು ಪೋಸ್ಟರ್ ಅನ್ನ ನೋಡ್ತೀನಿ. ಅದು ರಜನಿ ಮುರುಗನ್ ಸಿನಿಮಾದ ಪೋಸ್ಟರ್. ಮಾಮೂಲಿ ಪೋಸ್ಟರ್ ಆಗಿದ್ರೆ ನೆನಪಿರ್ತಾ ಇರ್ಲಿಲ್ಲ. ಆದ್ರೆ ಆ ಪೋಸ್ಟರ್ ಮೇಲೆ ಕನ್ನಡದಲ್ಲಿ ಒಂದು ಲೈನ್ ಅನ್ನ ಬರೆದಿದ್ರು, ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳ ನಾಯಕ ಶಿವಕಾರ್ತಿಕೇಯನ್ ಅಭಿನಯದ ಚಿತ್ರ ಅಂತ. ಒಬ್ಬ ನಟನ ಸಕ್ಸಸ್ ಗ್ರಾಫ್ ಹೇಗಿರ್ಬೇಕು ಅನ್ನೋದನ್ನ ಆ ಒಂದು ಲೈನ್ ಹೇಳ್ತಾ ಇತ್ತು. ಇದರ ಬಳಿಕ ಶಿವಕಾರ್ತಿಕೇಯನ್ ತಮಿಳಿನಲ್ಲಿ ಸ್ಟಾರ್ ಆಗಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತರ ತನಕ ಸಾಲು ಸಾಲು ಸಿನಿಮಾಗಳು ಬರ್ತಾನೆ ಹೋಗುತ್ತವೆ. ಕಲೆಕ್ಷನ್ ಲೆಕ್ಕದಲ್ಲಿ ಏರುಪೇರಾದ್ರೂ ಶಿವಕಾರ್ತಿಕೇಯನ್ ಮಾರ್ಕೆಟ್ ಮಾತ್ರ ಅಲುಗಾಡದಂತೆ ಗಟ್ಟಿಯಾಗಿ ಬಿಟ್ಟಿರುತ್ತೆ. ಸಿನಿಮಾದಿಂದ ಸಿನಿಮಾಗೆ ನಿರೀಕ್ಷೆಗಳನ್ನ ಉಳಿಸ್ಕೊಂಡೇ ಮುನ್ನುಗ್ತಾ ಇರ್ತಾರೆ. ಈ ಗ್ಯಾಪ್ನಲ್ಲಿ ನಟ ಶಿವಕಾರ್ತಿಕೇಯನ್ ಪ್ರೊಡ್ಯೂಸರ್ ಕೂಡ ಆಗಿರ್ತಾರೆ. ಅದು ಎರಡ್ ಸಾವಿರದ ಇಪ್ಪತ್ತೊಂದು. ಆಗ ತಾನೇ ಜಗತ್ತು ಕೋವಿಡ್ ನಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗಿರುತ್ತೆ. ಕೊರೋನಾ ಹೊಡೆತದಿಂದ ಒಂದೊಂದೇ ವಲಯಗಳು ಚೇತರಿಸಿಕೊಳ್ತಾ ಇದ್ವು.
ಸಿನಿಮಾ ಇಂಡಸ್ಟ್ರಿ ಕಥೆಯೂ ಕೂಡ ಅಯೋಮಯವಾಗಿತ್ತು. ಚಿಕ್ಕ ಪುಟ್ಟ ಸಿನಿಮಾಗಳು ಓ ಟಿ ಟಿ ಹಿಂದೆ ಬಿದ್ದಿದ್ವು. ದೊಡ್ಡ ದೊಡ್ಡ ಸ್ಟಾರ್ ನಟರು ಹೇಗಪ್ಪ ಸಿನಿಮಾ ಕಂಪ್ಲೀಟ್ ಮಾಡೋದು, ಕಂಪ್ಲೀಟ್ ಆಗಿರೋ ಸಿನಿಮಾಗಳನ್ನ ಹೇಗಪ್ಪ ರಿಲೀಸ್ ಮಾಡೋದು ಅನ್ನೋ ಟೆನ್ಷನ್ ನಲ್ಲಿದ್ರು. ಆ ಹೊತ್ತಲ್ಲಿ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಅಕ್ಯುಪೆನ್ಸಿ ಅನ್ನೋ ಆಪ್ಷನ್ ಅನ್ನ ಕೊಡುತ್ತೆ. ಹಾಕಿದ ದುಡ್ಡು ರಿಕವರ್ ಆಗದಿದ್ರೆ ಕಷ್ಟ ಅಂತ ಎಷ್ಟೋ ಸಿನಿಮಾಗಳನ್ನ ಪೋಸ್ಟ್ಪೋನ್ ಮಾಡಲಾಗುತ್ತೆ. ಆದ್ರೆ ಅದೇ ಹೊತ್ತಲ್ಲಿ ಶಿವಕಾರ್ತಿಕೇಯನ್ರ ಡಾರ್ಕ್ ಕಾಮಿಡಿ ಜಾನರಾದ ಡಾಕ್ಟರ್ ಅನ್ನೋ ಸಿನಿಮಾ ರಿಲೀಸ್ ಆಗುತ್ತೆ. ಕೇವಲ ಫಿಫ್ಟಿ ಪರ್ಸೆಂಟ್ ಅಕ್ಯುಪೆನ್ಸಿ ಇದ್ರೂ ನೂರು ಕೋಟಿ ಗಳಿಸಿ ಎಲ್ಲರನ್ನ ಅಚ್ಚರಿಗೊಳಿಸ್ತಾರೆ. ಅಷ್ಟೇ ಅಲ್ಲದೆ ಉಳಿದ ನಿರ್ಮಾಪಕರಿಗೆ ಸಿನಿಮಾ ಧೈರ್ಯವಾಗಿ ರಿಲೀಸ್ ಮಾಡೋದಕ್ಕೆ ಮೋಟಿವೇಟ್ ಮಾಡಿರ್ತಾರೆ. ಈ ಸಿನಿಮಾ ಸೂಪರ್ ಹಿಟ್ ಆಗಿದ್ದು ಒಂದು ಖುಷಿ ಆದ್ರೆ ಇದಕ್ಕೆ ಶಿವಕಾರ್ತಿಕೇಯನ್ ಕೂಡ ಹಣ ಹಾಕಿರ್ತಾರೆ. ಅಲ್ಲಿಗೆ ಕೋವಿಡ್ ಬಳಿಕ ಮೊದಲ ಡಬಲ್ ಧಮಾಕ ಸಿಕ್ಕಂತಾಗಿರುತ್ತೆ. ಇದಾದ ಬಳಿಕ ಬರೋ ಡಾನ್ ಸಿನಿಮಾ ಕೂಡ ಇದೇ ಹಾದಿಯನ್ನ ಹಿಡಿಯುತ್ತೆ. ಸೇಮ್ ಹೀರೋಯಿನ್ ರಿಪೀಟ್ ಆಗೋದರ ಜೊತೆಗೆ ಈ ಚಿತ್ರಕ್ಕೂ ಶಿವಕಾರ್ತಿಕೇಯನ್ ಸಹ ನಿರ್ಮಾಪಕರಾಗಿರ್ತಾರೆ. ಇದು ಕೂಡ ನೂರು ಕೋಟಿ ಕ್ಲಬ್ ಸೇರುತ್ತೆ. ಈ ಹೊತ್ತಿಗೆ ಶಿವಕಾರ್ತಿಕೇಯನ್ ದೊಡ್ಡ ದೊಡ್ಡ ಸ್ಟಾರ್ ನಟರ ಸಾಲಿಗೆ ಸೇರಿರ್ತಾರೆ. ಆ ನಂತರ ಬಂದ ಸಿನಿಮಾಗಳು ನಿರೀಕ್ಷಿತ ಮಟ್ಟಕ್ಕೆ ಹೋಗದೇ ಇದ್ರೂ ಜನ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಶಿವಕಾರ್ತಿಕೇಯನ್ ರೇಂಜ್ ಚೇಂಜ್ ಆಗಿದೆ ಅನ್ನೋದು ಜನರ ಕಣ್ಣಿಗೆ ಕಾಣಿಸ್ತಾ ಇತ್ತು. ಆದ್ರೆ ಅದನ್ನ ಅಫಿಷಿಯಲ್ ಆಗಿ ಹೇಳೋದಕ್ಕೆ ಒಂದು ದಾರಿ ಬೇಕಲ್ವಾ? ಆ ಕೆಲಸ ಮಾಡಿದ್ದು ನಟ ವಿಜಯ್ರ ಗೋಟ್ ಸಿನಿಮಾ. ವಿಜಯ್ರಂತ ಬಿಗ್ ಸ್ಟಾರ್ ಸಿನಿಮಾದಲ್ಲಿ ಶಿವಕಾರ್ತಿಕೇಯನ್ ಕ್ಯಾಮಿಯೋ ಅಪಿಯರೆನ್ಸ್ ಮಾಡ್ತಾರೆ ಅಂದ್ರೆ ಅದರ ಅರ್ಥ ಏನು? ಎಸ್, ಶಿವಕಾರ್ತಿಕೇಯನ್ ಟಾಪ್ ಸ್ಟಾರ್ಗಳಲ್ಲಿ ಒಬ್ಬರು ಅನ್ನೋದು ಸಾಬೀತಾಗಿರುತ್ತೆ. ಇದೆಲ್ಲದರ ನಂತರ ಬಂದ ಸಿನಿಮಾವೇ ಅಮರನ್. ಇದು ಶಿವಕಾರ್ತಿಕೇಯನ್ ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬಂದಿದ್ದ ಎಲ್ಲಾ ಸಿನಿಮಾಗಳ ಜಾನರಾಗಿಂತ ಕಂಪ್ಲೀಟ್ ವಿಭಿನ್ನವಾಗಿತ್ತು. ಈ ಸಿನಿಮಾ ಕಲೆಕ್ಷನ್ ಬರೋಬ್ಬರಿ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಐವತ್ತು ಕೋಟಿ. ನೋಡಿದ್ರಲ್ವಾ, ಮಿಮಿಕ್ರಿ ಮಾಡಿ ಜನಮನ ಗೆದ್ದಿದ್ದ ಶಿವಕಾರ್ತಿಕೇಯನ್ ಈಗ ಮುಂದಿನ ಸೂಪರ್ ಸ್ಟಾರ್ ಅನ್ನೋ ಲೆಕ್ಕಾಚಾರ ಮಾಡೋ ಲೆವೆಲ್ಗೆ ಬೆಳೆದಿದ್ದಾರೆ. ಇದರಲ್ಲಿ ಅವರ ಶ್ರಮ ಇದೆ ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಅಂದಹಾಗೆ ಈಗ ಮತ್ತೊಮ್ಮೆ ಫ್ಲಾಶ್ ಬ್ಯಾಕ್ಗೆ ಹೋಗ್ತೀನಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಟಿವಿ ಶೋಗೆ ಸ್ಟ್ರಗಲ್ ಮಾಡ್ತಾ ಇದ್ರು ಅಂತ ಹೇಳಿದ್ನಲ್ವಾ, ಆ ಹೊತ್ತಿಗಾಗ್ಲೇ ಅವರಿಗೆ ಮದುವೆ ಆಗಿತ್ತು. ಹೌದು, ಎರಡ್ ಸಾವಿರದ ಹತ್ತರಲ್ಲೇ ಶಿವಕಾರ್ತಿಕೇಯನ್ ಆರತಿ ಅನ್ನುವವರ ಕೈ ಹಿಡಿದಿದ್ರು. ಮದುವೆ ಆದ್ಮೇಲೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋರಿಗೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಅಂದಹಾಗೆ ಹೆಂಡತಿ ಸಪೋರ್ಟ್ ಇಲ್ಲದೆ ಇದ್ರೆ ಇದೆಲ್ಲವನ್ನ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಕೂಡ ಸತ್ಯವೇ. ಶಿವಕಾರ್ತಿಕೇಯನ್ ಬಗ್ಗೆ ನಿಮ್ಮ ಒಪಿನಿಯನ್ ಅನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.